ವೀಕ್ಷಕರೇ, ಕುಂಭರಾಶಿಯವರಂದರೆ ಏನು ಅಂತ ಅನ್ನೋದ್ರ ಬಗ್ಗೆ ನೋಡಿ, ದೈಹಿಕವಾಗಿರ್ತಕ್ಕಂಥ ಪರಿಶ್ರಮಕ್ಕಿಂತ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಕ್ಕಂಥದ್ದೇ ಹೆಚ್ಚು. ಅಂದ್ರೆ ಈ ದೇಹ ದಂಡನೆ ಮಾಡೋದಕ್ಕಿಂತಲೂ ಮೈಂಡ್ ಇಂದನೇ ಮಾಡುವಂತಹ ಕೆಲಸಗಳು ಜಾಸ್ತಿ. ಅಷ್ಟೊಂದು ಮೆಂಟಲಿ ನೀವು ಶಾರ್ಪ್ ಆಗಿರ್ತೀರಿ, ಅಷ್ಟೊಂದು ಬುದ್ಧಿವಂತರಾಗಿರ್ತೀರಿ ಅನ್ನುವಂಥದ್ದು. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ನೋಡಿ, ಸಮಾಜದಲ್ಲಿ ಬಹಳಷ್ಟು ಒಂದು ಗೌರವ ಅನ್ನುವಂಥದ್ದು ಇರುತ್ತೆ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಅಂತ ಇರುತ್ತೆ. ಯಾಕಂತಂದ್ರೆ ನಿಮಗೆ ಮಾನ ಮನ್ನಣೆ, ಸಮಾಜದಲ್ಲಿ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥದ್ದು, ನಾಯಕತ್ವದ ಗುಣಗಳು, ಈ ರೀತಿಯಾಗಿರ್ತಕ್ಕಂತಹ ಕಾರಣದಿಂದಾಗಿ ನಿಮ್ಮದೇ ಆಗಿರ್ತಕ್ಕಂತಹ ಒಂದು ಗೌರವಕ್ಕೆ ನೀವು ಪಾತ್ರವಾಗಿರ್ತಕ್ಕಂಥದ್ದು. ನಿಷ್ಪಕ್ಷವಾಗಿರ್ತಕ್ಕಂಥ ವ್ಯಕ್ತಿ, ಯಾಕಂತಂದ್ರೆ ಬೇರೆಯವರಿಗೆ ಏನೋ ಒಂದು ಟಾರ್ಗೆಟ್ ಮಾಡುವಂಥದ್ದಾಗ್ಲಿ, ಬೇರೆಯವರಿಗೆ ಕೆಟ್ಟದನ್ನು ಬಯಸುವಂಥದ್ದಾಗ್ಲಿ, ಬೇರೆಯವರಿಗೆ ಮೋಸ ಮಾಡುವಂಥದ್ದಾಗ್ಲಿ, ಇಂತಹದ್ದು ನಿಮ್ಮ ಜೀವನದಲ್ಲೇ ಬಂದಿಲ್ಲ ಅಂತ ಯೋಚನೆಗಳು ಕೂಡ ನೀವು ಯೋಚಿಸಿಯೂ ಇಲ್ಲ. ಆದರೆ ನಿಮ್ಮಲ್ಲಿ ನಿಮ್ಮ ಕೆಲವೊಂದು ಗುಣಗಳನ್ನೇ ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಜನಗಳು ಕೂಡ ಇದ್ದಾರೆ. ಅದು ಆ ತರ ನಿಮ್ಮ ಜೀವನದಲ್ಲಿ ಅನೇಕ ಆಗಿರತಕ್ಕಂಥದ್ದು. ನೋಡಿ, ಕೆಲವೊಂದು ನೀವು ದಾನಿಗಳು, ಶಾಂತ ಚಿತ್ತರು, ಇನ್ನು ಬೇರೆಯವರಿಗೆ ಯಾವತ್ತೂ ತೊಂದರೆ ಕೊಡದಂತ ವ್ಯಕ್ತಿಗಳು. ನೀವೇನ್ ದಾನ ಮಾಡಿರ್ತೀರಿ ಅದು ಬೇರೆಯವ್ರಿಗೆ ಹೇಳ್ಕೊಳಕ್ಕಾಗಲ್ಲ. ನಿಮ್ಮ ಮನಸ್ಸಿನಲ್ಲಿಯೇ ಯಾರೋ ಕಷ್ಟ ಅಂತ ಬಂದ್ಬಿಟ್ರೆ ಮಮ್ಮಲ ಮರುಗುವಂತಹ ವ್ಯಕ್ತಿ, ಅವರಿಗೆ ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿಗಳು ನೀವು. ಇನ್ನು ವೇದಾಂತದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಉತ್ತಮವಾಗಿರತಕ್ಕಂಥ ಅಭಿರುಚಿ ಕೂಡ ನಿಮ್ಮಲ್ಲಿ ಇರತಕ್ಕಂಥದ್ದು. ಇನ್ನು ಈ ಎಲ್ಲರನ್ನು ಪ್ರೀತಿಸುವ ಗುಣದಿಂದಾಗಿಯೇ ನೀವು ಏನ್ ಮಾಡ್ತೀರಿ, ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಕಾರಣವಾಗುವಂತಹ ಸನ್ನಿವೇಶಗಳು ಇರುತ್ತೆ. ಇನ್ನು ಕೆಲವೊಂದು ಹೊಸ ವಿಚಾರಗಳು ನಿಮ್ಮಲ್ಲಿ, ಒಂದು ಹೊಸ ಹೊಸ ಕಲ್ಪನೆಗಳು, ಹೊಸ ಹೊಸ ವಿಚಾರಗಳು ನಿಮ್ಮ ತಲೆಯಲ್ಲಿ ಉದ್ಭವ ಆಗುತ್ತೆ. ನೀವು ಬೇರೆಯವ್ರು ನೋಡಿ ಕಾಪಿ ಮಾಡಲ್ಲ, ನಿಮ್ಮನ್ನು ನೋಡಿ ಬೇರೆಯವರು ಕಾಪಿ ಮಾಡ್ತಾರೆ. ಇನ್ನು ಎಂತಹ ಒಂದು ಜಟಿಲವಾಗಿರ್ತಕ್ಕಂಥ ಸಮಸ್ಯೆಗಳಿದ್ರೂ ಕೂಡ ಬುದ್ಧಿವಂತಿಕೆಯಿಂದ ಅದನ್ನ ಬಿಡಿಸುವಂಥದ್ದು, ಅದನ್ನ ಚಾಕಚಕ್ಯತೆಯಿಂದ ಅದನ್ನ ಸರಿ ಮಾಡ್ಕೊಳ್ಳೋದು. ಯಾರೋ ಏನೋ ಪ್ರಾಬ್ಲಮ್ ಕಠಿಣವಾಗಿ